ನೀರೆಯರ ಭವ್ಯ ಪಾರಂಪರಿಕ ಉಡುಗೆಯ ಪ್ರತೀಕ ಸೀರೆ. ಇದು ಭಾರತೀಯ ನಾರಿಯ ಅಚ್ಚುಮೆಚ್ಚಿನ ಹಾಗೂ ಆಕರ್ಷಕವಾದ ಉಡುಪುಗಳಲ್ಲಿ ಒಂದು. ಭಾರತೀಯ ಭವ್ಯ ಸಂಸ್ಕೃತಿಯ ಪ್ರತೀಕವಾಗಿರುವ ರೇಷ್ಮೆ ಸೀರೆಗೆ ಯಾವುದೂ ಸರಿಸಾಟಿಲ್ಲ. ಇಂತಹ ರೇಷ್ಮೆ ಸೀರೆ ನೇಯ್ಗೆ ಮಾಡುವಲ್ಲಿ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣ ರಾಜ್ಯದಲ್ಲಿಯೇ ಅತ್ಯಂತ ಪ್ರಸಿದ್ಧವಾಗಿದೆ. ಹೌದು, ಮೈಸೂರು ಸಿಲ್ಕ್ನಷ್ಟೇ ಕನ್ನಡ ನಾಡಿನ ಇನ್ನೊಂದು ಹೆಮ್ಮೆಯ ಸೀರೆ ಬ್ರ್ಯಾಂಡ್ ಅಂದ್ರೆ ಮೊಳಕಾಲ್ಮುರು ಸೀರೆ. ಮೊಳಕಾಲ್ಮೂರು ರೇಷ್ಮೆ ಸೀರೆಗಳಿಗೆ ಶತಮಾನದ ಇತಿಹಾಸವಿದ್ದು, ಹಿಂದಿನಿಂದಲೂ ತನ್ನ ನುಣುಪು, ವಿನೂತನ ವಿನ್ಯಾಸ, ಗುಣಮಟ್ಟ, ಬಣ್ಣ ಹಾಗೂ ಬಾಳಿಕೆಯಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿ ತನ್ನದಾಗಿಸಿಕೊಂಡಿದೆ. ಸ್ಪರ್ಧಾತ್ಮಕ ಯುಗದಲ್ಲಿ ಇಲ್ಲಿನ ರೇಷ್ಮೆ ನೇಕಾರಿಕೆಯು ದೇಶ ವಿದೇಶದಲ್ಲಿ ಪ್ರಸಿದ್ಧಿಯಾಗಿದೆ. ಅರ್ಧ ಕಿಲೋ ರೇಷ್ಮೆ ಮಾಡಲು ಎರಡು ಸಾವಿರದ ಆರುನೂರರಿಂದ ಮೂರು ಸಾವಿರ ರೇಷ್ಮೆ ಹುಳುಗಳ ಪರಿಶ್ರಮ ಇರುತ್ತದೆ. ಒಂದು ಸುಂದರವಾದ ಸೀರೆ ತಯಾರಾಗಲು ಸುಮಾರು ಸಾವಿರದ ಏಳ್ನೂರರಿಂದ ಎರಡು ಸಾವಿರದ ಐನೂರು ರೇಷ್ಮೆ ಹುಳುಗಳು ಸಾಯುತ್ತವೆ. ಹೀಗೆ ರೇಷ್ಮೆ ಹುಳುಗಳಿಂದ ತಯಾರಾದ ಕಚ್ಚಾ ಸಾಮಗ್ರಿಗಳನ್ನ ರಾಮನಗರದಿಂದ ಆಮದು ಮಾಡಿಕೊಳ್ಳಲಾಗುತ್ತದೆ. ಆಮದು ಮಾಡಿಕೊಂಡ ದಾರವನ್ನ ಬ್ಲೀಚಿಂಗ್ ಮಾಡಿದ ನಂತರ ಒಣಗಿಸಿ ಆಮೇಲೆ ರೇಷ್ಮೆಗೆ ಬಣ್ಣ ಹಾಕಲಾಗುತ್ತೆ. ರೇಷ್ಮೆ ಗುಣಮಟ್ಟದ ಮೇಲೆ ಪರಿಣಾಮ ಬೀರದಂತೆ ಬಣ್ಣವನ್ನ ಸಹ ನೈಸರ್ಗಿಕ ವಸ್ತುಗಳಿಂದ ತಯಾರಿಸಲಾಗುತ್ತದೆ. ಹಲವಾರು ದಿನಗಳವರೆಗೆ ಪದೇ ಪದೇ ಬಣ್ಣ ಹಾಕಿ ಒಣಗಿಸಲಾಗುತ್ತೆ. ಕೊನೆಗೆ ದಾರ ಸಿದ್ಧವಾದ ಬಳಿಕ ಆ ಎಳೆಗಳು ಕೈಮಗ್ಗಕ್ಕೆ ಹೋಗುತ್ತವೆ. ಈ ಎಳೆಗಳನ್ನ ಸ್ಥಿರ ಮಾದರಿಯಲ್ಲಿ ನೇಯಲಾಗುತ್ತೆ. ಈ ಪ್ರಕ್ರಿಯೆಯಿಂದ ಬಟ್ಟೆಯನ್ನ ತಯಾರಿಸಲಾಗುತ್ತೆ. ಒಂದು ಸೀರೆಯನ್ನ ತಯಾರಿಸಲು ಎಂಟರಿಂದ ಹತ್ತು ದಿನಗಳು ಬೇಕು. ನೇಯ್ಗೆ ಮಾಡಲಾದ ತರಹೇವಾರಿ ಸೀರೆಗಳಿಗೆ ಅದರ ಬಣ್ಣ, ವಿನ್ಯಾಸ, ಸೀರೆಯ ಅಂಚು, ಗೋಲ್ಡನ್ ಜರಿ, ನೇಯ್ಗೆಯ ಬಾರ್ಡರ್, ಬೂಟಿ ಡಿಸೈನ್ ಮತ್ತು ದೊಡ್ಡ ಸೆರಗುಗಳನ್ನ ಆಧರಿಸಿ ಶುದ್ಧ ರೇಷ್ಮೆಯಿಂದ ತಯಾರಾಗುವ ಅಪ್ಪಟ ರೇಷ್ಮೆ ಸೀರೆಯು ಐದು ಸಾವಿರದಿಂದ ಆರಂಭಗೊಂಡು ಲಕ್ಷ ರೂಪಾಯಿಗಳವರೆಗೆ ಮಾರಾಟವಾಗುತ್ತದೆ.
ಇಲ್ಲಿ ತಯಾರಾಗುವ ರೇಷ್ಮೆ ಸೀರೆಗಳು ಸಾಂಪ್ರದಾಯಿಕ ಪದ್ಧತಿಯಾದ ಕೈಮಗ್ಗದ ಶುದ್ಧ ರೇಷ್ಮೆಯಿಂದ ತಯಾರಿಸಲಾಗುತ್ತೆ. ಮಲ್ಬೆರಿ ವಿಧದ ಸೀರೆ ಹೆಚ್ಚು ಆಕರ್ಷಣೆ ಪಡೆದಿದೆ. ಮಲ್ಬೆರಿ ಸೀರೆಯ ನಂತರ ಕುಟ್ಟು, ಬುಟ್ಟ, ಬ್ರೋಕಟ್ ಸೀರೆಗಳು ಫೇಮಸ್ ಆಗಿವೆ. ರೇಷ್ಮೆ ಸೀರೆ ಉತ್ಪಾದನೆಯು ಒಂದೇ ಪಟ್ಟಣಕ್ಕೆ ಸೀಮಿತವಾಗಿರುವುದರಿಂದ ಈ ಅದ್ಭುತವಾದ ಮೇರುಕೃತಿಯನ್ನು ರಚಿಸುವಲ್ಲಿ ತೊಡಗಿರುವ ನೇಕಾರರ ಸಂಖ್ಯೆ ಹೆಚ್ಚಿದೆ. ಮೊಳಕಾಲ್ಮೂರು ತನ್ನ ಕೈಮಗ್ಗ ಸೀರೆಗಳಿಗೆ ಹೆಸರುವಾಸಿಯಾಗಿದೆ. ಸದ್ಯ ಈಗ ತಾಲೂಕಿನಲ್ಲಿ ಒಂದು ಸಾವಿರಕ್ಕೂ ಅಧಿಕ ಕೈಮಗ್ಗಗಳಿದ್ದು, ಈ ಕೈಮಗ್ಗಗಳಲ್ಲಿ ನಾಲ್ಕರಿಂದ ಐದು ಸಾವಿರ ನೇಕಾರರು ಕೈಮಗ್ಗ ಕೆಲಸವನ್ನ ನಂಬಿ ಬದುಕುತ್ತಿದ್ದಾರೆ.
ಸೀರೆ ಮೊಳಕಾಲ್ಮೂರು ರೇಷ್ಮೆ ಸೀರೆ ತಯಾರು ಮಾಡೋದ್ರಲ್ಲಿ ತುಂಬ ವರ್ಷದಿಂದ ಈ ಈ ಕೆಲಸ ಮಾಡ್ಕೊಳ್ತಾ ಬಂದಿರೋದು. ಮತ್ತು ಇಲ್ಲಿ ನಮ್ಮ ಮೊಳಕಾಲ್ಮೂರಲ್ಲಿ ಬಂದು ಮಲ್ಬರಿ ಸಿಲ್ಕ್, ಪ್ಯೂರ್ ಮಲ್ಬರಿ ಸಿಲ್ಕ್ನ ನಾವು ತಯಾರು ಮಾಡ್ತೀವಿ. ಇಲ್ಲಿ ಕುಟ್ಟು ಕಾಂಟ್ರಾಸ್ಟಲ್ಲಿ ರೇಷ್ಮೆ ಸೀರೆ, ಅಂದರೆ ಮೂರು ಲಾಳಿ ಬಳಸಿ ನೇಯುವಂಥ ರೇಷ್ಮೆ ಸೀರೆ ತಯಾರು ಮಾಡೋದ್ರಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥ ನೇಕಾರರಿದ್ದಾರೆ. ಇದು ತುಂಬ ಅದಕ್ಕೆ ಹೆಸರುವಾಸಿ ಆಗಿರೋದು ನಮ್ಮ ಮೊಳಕಾಲ್ಮೂರು ರೇಷ್ಮೆ ಸೀರೆ. ಮಲ್ಬರಿ ಸಿಲ್ಕ್ ಅನ್ನೋದು ಇಡೀ ನಮ್ಮ ಸೌತ್ ಇಂಡಿಯಾದಲ್ಲಿ ಎಲ್ಲ ಕಡೆ ಬಳಸೋ ರೇಷ್ಮೆ ಮಲ್ಬರಿ ಸಿಲ್ಕ್, ಪ್ಯೂರ್ ರೇಷ್ಮೆನಲ್ಲಿ. ಈ ಮಲ್ಬರಿ ಸಿಲ್ಕ್ ಜಾಸ್ತಿ ಮ್ಯಾನುಫ್ಯಾಕ್ಚರಿಂಗ್ ಆಗೋದೇ ನಮ್ಮ ಕರ್ನಾಟಕದಲ್ಲಿ. ಹಾಗಾಗಿ ನಮ್ಮ ಮೊಳಕಾಲ್ಮೂರಲ್ಲಿ ಇವತ್ತು ಯಾವುದೇ ಬೇರೆ ಕಡೆ ತಯಾರಾಗೋ ರೇಷ್ಮೆ ಸೀರೆಗೆ ಕಮ್ಮಿ ಇಲ್ದಿರುವಂಥ ಕ್ವಾಲಿಟಿಯಲ್ಲಿ ನಮ್ಮಲ್ಲಿ ಸೀರೆಗಳು ತಯಾರಾಗುತ್ತೆ.
ಇಲ್ಲಿ ತಯಾರಾಗುವ ಸೀರೆಗಳ ವಿಶೇಷ ಅಂಚುಗಳೇ ಮನಮೋಹಕವಾಗಿರುತ್ತವೆ. ಈ ಕಾರಣದಿಂದಲೇ ಅನೇಕರು ಈ ಸೀರೆ ಇಷ್ಟಪಡುತ್ತಿದ್ದು, ಇಲ್ಲಿಗೆ ಬಂದವರು ರೇಷ್ಮೆ ಸೀರೆ ಖರೀದಿಸಿಯೇ ಹೋಗ್ತಾರೆ. ಮೊಳಕಾಲ್ಮೂರು ಕೈಮಗ್ಗ ರೇಷ್ಮೆ ಸೀರೆಗಳು ದೀರ್ಘ ಬಾಳಿಕೆ, ಗಟ್ಟಿ ಬಣ್ಣ ಹೊಂದಿವೆ. ಅಪ್ಪಟ ಕಲಾವಂತಿಕೆಗೆ ಹೆಸರಾದ ಬನಾರಸ್, ಕಾಂಚೀಪುರಂ, ಧರ್ಮವರಂ ಸೀರೆಗಳಿಗೆ ಪ್ರಬಲ ಪೈಪೋಟಿ ನೀಡುವ ಸೀರೆಗಳಾಗಿವೆ. ಇಲ್ಲಿ ತಯಾರಾಗುವ ಸೀರೆಗಳು ರಾಜ್ಯದ ಬೆಂಗಳೂರು, ಮೈಸೂರು, ಬೆಳಗಾವಿ, ದಾವಣಗೆರೆ, ತುಮಕೂರು ಸೇರಿದಂತೆ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಹಾಗೂ ನೆರೆ ರಾಜ್ಯಗಳಾದ ಗುಜರಾತ್, ಮಹಾರಾಷ್ಟ್ರ, ತಮಿಳುನಾಡು ಮತ್ತು ಮಲೇಷಿಯಾ ಹಾಗೂ ಅಮೆರಿಕದಲ್ಲಿ ಈ ಮನಮೋಹಕ ರೇಷ್ಮೆ ಸೀರೆಗೆ ಇಂದಿಗೂ ಕೂಡ ತನ್ನ ಸಿರಿವಂತಿಕೆಯನ್ನ ಉಳಿಸಿಕೊಂಡಿದೆ ಎಂದು ಹೇಳುತ್ತಾರೆ ಕೈಮಗ್ಗ ರಾಷ್ಟ್ರೀಯ ಪ್ರಶಸ್ತಿ ಪಡೆದಿರುವ ನೇಕಾರ ಮಂಚಿ ಮಾರುತಿ.